ಹಾಗೆ ಪಿ ಒ ಪಿ ಗಣಪತಿನೂ ಸಹಿತ ಈಗಾಗಲೇ ನಿಷೇಧಿಸಿ ನಿಷೇಧಿಸಿದ್ದೀವಿ. ಪಿ ಒ ಪಿ ಪರೀಕ್ಷೆ ಮಾಡೋದಾಯಿತು, ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಅದರ ರಿಸಲ್ಟ್ ಬಂದು ಅವ್ರ ಮೇಲೆ ಅದನ್ನು ಸೀಸು ಮಾಡ್ತೀವಿ, ಆಮೇಲೆ ಅವ್ರ ದಂಡನೂ ಹಾಕ್ತೀವಿ ಮತ್ತು ಎಫ್ ಐ ಆರ್ ಸಹಿತ ನಾವು ರಿಜಿಸ್ಟರ್ ಮಾಡ್ತೀವಿ. ಅದಾದಮೇಲೆ ಡಿ ಜೆ ಏನಿದೆ ಅದ್ರ ಕುರಿತು ಈಗಾಗಲೇ ಬ್ಯಾನ್ ಮಾಡೋ ಆ, ಆದೇಶವನ್ನು ಸಹಿತ ನಾವು ಮಾಡಿಸಿದ್ದೀವಿ. ಅದೇ ರೀತಿ ಬೈಕ್ ರ್ಯಾಲಿಯನ್ನು ಈ ಟೈಮ್ನಲ್ಲಿ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ, ಅದನ್ನು ಸಹಿತ ಬ್ಯಾನ್ ಮಾಡಿದ್ದೀವಿ. ಆ, ತಮಗೆ ಗೊತ್ತಿರುವ ಹಾಗೆ ನಾಡ್ದು ಏನು ಗೌರಿ ಗಣೇಶ ಹಬ್ಬ ಇದೆ, ಅದರ ಪ್ರಯುಕ್ತವಾಗಿ ನಮ್ಮ ಆ, ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ರೀತಿಯಿಂದಲೂ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಗಣೇಶ ಮೂರ್ತಿ ಕೂಡ್ಸೋದಾಯಿತು, ಪ್ರೊಸೆಷನ್ ಆಯಿತು, ವಿಸರ್ಜನಾ ಸ್ಥಳ ಆಯಿತು, ಎಲ್ಲ ಕಡೆನೂ ನಾವು ಸ್ವಲ್ಪ ವ್ಯವಸ್ಥೆಗಳನ್ನು ಈಗ ಮಾಡಿಸ್ತಾ ಇದ್ದೀವಿ. ತಮ್ಮ ತಿಳಿದ ಹಾಗೆ ಸಾಕಷ್ಟು ಕಡೆ ಆ, ನಮ್ಮಲ್ಲಿ ಗಣಪತಿ ಇಡ್ತಾರೆ, ಅದಕ್ಕೆ ಪರ್ಮಿಷನ್ಸ್ ಎಲ್ಲ ಏನೇನು ಬೇಕು ಅದ್ರ ಸಲುವಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ಸನ್ನೆಲ್ಲ ನಾವು ಎಲ್ಲ ಕಡೆ ಈಗ ಸೆಟ್ ಮಾಡಿದ್ದೀವಿ. ಪ್ರಮುಖವಾಗಿ ಶಿವಮೊಗ್ಗ ನಗರ, ಸಾಗರ, ಭದ್ರಾವತಿಯಲ್ಲಿ ನಮ್ಮಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಇಡೋದನ್ನು ನಾವು ಗಮನಿಸಿದ್ದೀವಿ. ಅಲ್ಲಿ ಸ್ವಲ್ಪ ಇನ್ನೂ ವಿಶೇಷ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಆಮೇಲೆ ಪ್ರೊಸೆಷನ್ಸ್ ಎಲ್ಲೆಲ್ಲಿ ನಡೆಯುತ್ತೆ ಅಲ್ಲಿ ಸಲ್ ಅಲ್ಲಿ ಸಹಿತ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡ್ಕೋಬೇಕಾಗತ್ತೆ. ಅಲ್ಲಿ ಮಾರ್ಗಗಳಾಯಿತು, ಸಮಯಗಳಾಯಿತು, ಅದನ್ನೆಲ್ಲ ಈಗಾಗಲೇ ಪೊಲೀಸರು ನಿಗದಿ ಮಾಡಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಕ್ಲೀನಿಂಗ್ ವ್ಯವಸ್ಥೆ ಏನಿದೆ ಆಯಾ ನಗರ ಸ- ಸ್ಥಳೀಯ ಸಂಸ್ಥೆಗಳಿಗೆ ಈಗಾಗಲೇ ನಾವು ಆ, ಆ, ಶು- ಸ್ವಚ್ಛ- ಸ್ವಚ್ಛತೆ ವ್ಯ- ವಿಚಾರಕ್ಕಾಗಿ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದೀವಿ. ಅಲ್ಲಿ ಮೆಸ್ಕಾಂ ಇಲಾಖೆಯಿಂದಲೂ ಸಹಿತ ಯಾವುದೇ ರೀತಿ ಅವಘಡಗಳಾಗದೇ ಇದ್ದಂಗೆ ಆ, ನಿಗಾ ವಹಿಸ್ಲಿಕ್ಕೆ ನಾವು ತಿಳಿಸಿದ್ದೀವಿ. ತಮ್ಮ ಪ್ರತಿ ಪತ್ರಿಕಾ ಮಿತ್ರರು ಈಗ ಹೇಳಿದ್ರು, ಎಲ್ಲಿ ಗಣಪತಿ ಇಡ್ತಾರೆ ಅಲ್ಲೂ ಸಹಿತ ಸ್ವಲ್ಪ ನಾವು ಮೆಸ್ಕಾಂ ಇಲಾಖೆಯಿಂದ ನಿಗಾ ವಹಿಸ್ಬೇಕಂತೇಳಿ, ಅದನ್ನು ಸಹಿತ ನಾನು ಇನ್ಮೇಲೆ ಡೈರೆಕ್ಷನ್ಸ್ ಅನ್ನ ಕೊಡ್ತೀನಿ. ಅದ್ರ ಜೊತೆಗೆ ವಿಸರ್ಜನಾ ಸ್ಥಳದಲ್ಲಿ ಆ, ಕಡ್ಡಾಯವಾಗಿ ಲೈಟಿಂಗ್ ವ್ಯವಸ್ಥೆ ಮತ್ತೆ ಪಬ್ಲಿಕ್ ಅಡ್ರೆಸ್ ಸಿಸ್ಟಮು, ಅಲ್ಲಿ ಕ್ಲೀನಿಂಗು ಈ ಥರ ಮತ್ತೆ ಲೈಫ್ ಲೈಫ್ ಗಾರ್ಡ್ಸು ಅವ್ರನ್ನ ಸಹಿತ ವ್ಯವಸ್ಥೆ ಮಾಡಲಿಕ್ಕೆ ಈಗಾಗಲೇ ನಾವು ಆ, ಆ, ಕ್ರಮ ವಹಿಸಿದ್ದೀವಿ. ಆ, ಅದ್ರ ಜೊತೆಗೆ ಈಗ ತೆಪ್ಪದಲ್ಲಿ ಏನು ತೆರಳ್ತಾರೆ ಅಲ್ಲೂ ಸಹಿತ ರಿಸ್ಟ್ರಿಕ್ಷನ್ಸ್, ಒಂದು ಇಬ್ಬರಿಂದ ಮೂರು ಜನ ಮಾತ್ರ ತೆರಳಬೇಕು, ಭಾಳಷ್ಟು ಜನ ತೆ- ತೆರಳಬಾರ್ದಂತನೂ ಈಗ ರಿಸ್ಟ್ರಿಕ್ಷನ್ಸ್ ಮಾಡಿದ್ದೀವಿ. ಅದಾದಮೇಲೆ ಡಿ ಜೆ ಏನಿದೆ ಅದ್ರ ಕುರಿತು ಈಗಾಗಲೇ ಬ್ಯಾನ್ ಮಾಡೋ ಆ, ಆದೇಶವನ್ನು ಸಹಿತ ನಾವು ಮಾಡಿಸಿದ್ದೀವಿ. ಪೇಪರ್ ಬ್ಲಾಸ್ಟರ್ ಅಂತ ಈಗ ಬರ್ತದೆ, ಅದು ಸಹಿತ ಸ್ವಲ್ಪ ಭಾಳಷ್ಟು ಜನ ಇವರಿಗೆಲ್ಲ ತೊಂದರೆ ಆಗುತ್ತೆ, ಅದನ್ನು ಸಹಿತ ಈಗಾಗಲೇ ಬ್ಯಾನ್ ಮಾಡಿ ಆದೇಶ ಮಾಡಿದ್ದೀವಿ. ಯಾವುದೇ ರೀತಿ ಬೈಕ್ ರ್ಯಾಲಿಯನ್ನು ಈ ಟೈಮ್ನಲ್ಲಿ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ, ಅದನ್ನು ಸಹಿತ ಬ್ಯಾನ್ ಮಾಡಿದ್ದೀವಿ. ಮತ್ತು ಫ್ಲೆಕ್ಸು, ಹೋರ್ಡಿಂಗ್ಸು, ಬ್ಯಾನರ್ಸ್ ಏನಿರುತ್ತೆ ಅವುಗಳಲ್ಲಿ ಸಹಿತ ಆ, ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗೆ ಅದನ್ನು ಮಾಹಿತಿ ನೀಡಿಯೇ ಅದನ್ನು ಮಾಡಬೇಕಂತೇಳಿ ಈಗಾಗಲೇ ಎಲ್ಲ ಆರ್ಗನೈಸರ್ಸಿಗೂ ಹೇಳಿದ್ದೀವಿ ಮತ್ತು ಪ್ರಿಂಟಿಂಗ್ ಪ್ರೆಸ್ ಅವರಿಗೂ ಸಹಿತ ಅದನ್ನು ಮಾಹಿತಿ ನೋಡಿ ಮಾಹಿತಿಯನ್ನು ನಾವು ನೀಡಿದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸ್ ಇಲಾಖೆಯಿಂದ ವಿಶೇಷವಾಗಿ ನಿಗಾ ವಹಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ರೀತಿ ಆ, ಹಬ್ಬಕ್ಕೆ ಆ, ಅಹಿತಕರ ಘಟನೆ ಆಗೋ ರೀತಿಯಲ್ಲಿ ಯಾವ್ದಾದ್ರು ಪೋಸ್ಟ್ಗಳನ್ನು ಯಾರು ಮಾಡ್ತಾ ಇದ್ರೆ, ಅದರ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗೋ ರೀತಿಯಲ್ಲಿ ಯಾರು ಮಾಡ್ತಾ ಇದ್ರೆ ಅದನ್ನು ಸಹಿತ ಅವರು ಕ್ರಮ ತೆಗೆದುಕೊಳ್ಬೋದು. ಈ ಭಾರತೀಯ ನ್ಯಾಯ ಸಂಹಿತೆ ಅ- ಅ- ಅಡಿಯಲ್ಲಿ ಸಹಿತ ಆ್ಯಕ್ಷನ್ ತಗೊಳ್ಬೋದು. ಅದನ್ನು ನಾವು ಎಲ್ಲ ಕಮ್ಯುನಿಟಿಯವರಿಗೆ ಒಂದು ಮೀಟಿಂಗ್ ಮಾಡಿ ಅದನ್ನು ತಿಳಿಸಿದ್ದೀವಿ. ಮತ್ತು ಈಗಾಗಲೇ ಪೊಲೀಸ್ ಇಲಾಖೆ ಎಸ್ಪೆಷಲಿ ಎಸ್ ಪಿ ಅವರ ನೇತೃತ್ವದಲ್ಲಿ ಸಾಕಷ್ಟು ಸಭೆಗಳನ್ನು ಈ ಬೆ- ಬೇರೆ ಬೇರೆ ಸಮುದಾಯಗಳ ಮುಖಂಡರುಗಳು ಮತ್ತು ಬೇರೆ ಬೇರೆ ಲೊಕ್ಯಾಲಿಟಿಯಲ್ಲಿ ಜನರ ಒಂದು ಕಾನ್ಫಿಡೆನ್ಸ್ ತಗೊಂಡು ಈಗಾಗಲೇ ಕ್ರಮ ವಹಿಸ್ತಾ ಇದೆ. ಅವರಿಗೆ ನಾವು ಜಿಲ್ಲಾಡಳಿತದಿಂದ ನಾವು ಏನೇನು ಸಹಾಯ ಬೇಕೋ ಅದನ್ನು ಸಹಿತ ನಾವು ಮಾಡ್ತಾ ಇದ್ದೀವಿ. ಈ ಎಲ್ಲ ಕ್ರಮಗಳಿಂದ ಒಂದು ಉ- ಉತ್ತಮವಾಗಿ ಶಾಂತಿಯುತವಾಗಿ ಒಂದು ಒಳ್ಳೆ ವ್ಯವಸ್ಥೆಯಿಂದ ನಮ್ಮ ಗಣೇಶ ಹಬ್ಬ ನಡೀಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೂ ಸಹಿತ ಗೌರಿ ಗಣೇಶ ಹಬ್ಬದ ಒಂದು ಒಂದು ಶುಭಾಶಯವನ್ನು ಸಹಿತ ನಾನು ಕೋರ್ತಾ ಇದ್ದೇನೆ.
ಸರ್, ಪಿ ಒ ಪಿ ಗಣಪತಿ.
ಹಾ, ಅಂದಂಗೆ ಪಿ ಒ ಪಿ ಗಣಪತಿನೂ ಸಹಿತ ಈಗಾಗಲೇ ನಿಷೇಧಿಸಿ ನಿಷೇಧಿಸಿದ್ದೀವಿ. ತಮಗೆಲ್ಲ ಗೊತ್ತಿದ್ದ ಹಾಗೆ ಇದು ರಾಜ್ಯದಾದ್ಯಂತ ಪಿ ಒ ಪಿ ಗಣಪತಿಯನ್ನು ನಿಷೇಧ ಆಗ್ ಆಗಿದೆ. ಯಾರೂ ಸಹಿತ ಪಿ ಒ ಪಿ ಗಣಪತಿಯನ್ನ ಕೊಂಡ್ಕೊಳ್ಬೇಡಿ ಮತ್ತು ಮಾಡಕ್ಕೂ ಹೋಗಬೇಡಿ ಅಂತ ಹೇಳಿ ನಾವು ಹೇಳಿದ್ದೀವಿ. ಆ ತಯಾರಕರಿಗೂ ಸಹಿತ ಭಾಳ ಅಡ್ವಾನ್ಸ್ ಆಗಿ ನಾವು ಅದನ್ನ ಆದೇಶವನ್ನು ಬ್ಯಾನ್ ಆದೇಶ ಮಾಡಿ ಅವರಿಗೆ ಕಮ್ಯುನಿಕೇಟ್ ಮಾಡಿದ್ದೀವಿ. ಇವನ್ ಪಟಾಕಿಯನ್ನು ಸಹಿತ ಹಸಿರು ಪಟಾಕಿಯನ್ನು ಅಷ್ಟೇ ನಾವು ಬಳಸಬೇಕಂತ ಹೇಳಿ ಪಟಾಕಿ ಮಾರಾಟಗಾರರಿಗೂ ನಾವು ನಿರ್ಬಂಧ ಹೇರಿದ್ದೀವಿ. ಇದರಿಂದ ನಮಗೆ ಒಳ್ಳೆ ರೀತಿಯಿಂದ ಒಂದು ಪರಿಸರ ಸ್ನೇಹಿಯಾಗಿ ನಾವು ಗಣೇಶ ಹಬ್ಬವನ್ನು ಆಚರಿಸಲಿಕ್ಕೆ ಆಗುತ್ತೆ.
ಸರ್, ಮೆರವಣಿಗೆ ಸಂದರ್ಭದಲ್ಲಿ
ಸರ್, ಈ ಪಿ ಒ ಪಿ ಉಲ್ಲಂಘನೆ ಆಯಿತು ಅಂದರೆ ಕ್ರಮ ಏನಾದರೂ ತಗೊಳ್ತೀರಾ? ಈ ಪಿ ಒ ಪಿ ಉಲ್ಲಂಘನೆ.
ಖಂಡಿತ ಅದನ್ನ ನಾವು ಪಿ ಒ ಪಿ ಗಣಪತಿ ಮಾರಾಟ ಆಗಿದ್ದು ಕಂಡುಬಂದ್ರೆ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಅಧಿಕಾರಿಗಳೇನಿದ್ದಾರೆ ಅವರಿಂದ ಈಗಾಗಲೇ ನಾವು ಲ್ಯಾಬ್ಗಳನ್ನು ಸೆಟಪ್ ಮಾಡಿ ಪಿ ಒ ಪಿ ಪರೀಕ್ಷೆ ಮಾಡೋದಾಯಿತು. ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಅದರ ರಿಸಲ್ಟ್ ಬಂದು ಅವ್ರ ಮೇಲೆ ಅದನ್ನು ಸೀಸು ಮಾಡ್ತೀವಿ, ಆಮೇಲೆ ಅವ್ರ ದಂಡನೂ ಹಾಕ್ತೀವಿ ಮತ್ತು ಎಫ್ ಐ ಆರ್ ಸಹಿತ ನಾವು ರಿಜಿಸ್ಟರ್ ಮಾಡ್ತೀವಿ.
ಸರ್, ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಕೆಲವರು ಈ ವಿದ್ಯುತ್ ತಗಲಿ ಆ, ವಿದ್ಯಾರ್ಥಿಗಳು, ಈ ವಯ- ಚಿಕ್ಕ ವಯಸ್ಸಿನ ಯುವಕರು ಡೆತ್ ಆಗಿರೋದು ಮಾಹಿತಿ ಇದೆ.
ಹೌದು
ಮೂರ್ನಾಲ್ಕು ವರ್ಷದಿಂದ ಆಗಿದ್ದಾರೆ ಅಂತ ಘಟನೆ ಆಗಿತ್ತಿದ್ದು.
ಹ್ಮ್ ಹೌದು.
ಇದನ್ನು ಒಂದು ಸ್ವಲ್ಪ ಸರ್ ಮೆಸ್ಕಾಂ ಇಲಾಖೆಗೆ ಒಂದು ಮಾರ್ಗದರ್ಶನ ಕೊಟ್ಬಿಟ್ರೆ, ಏಕೆಂದರೆ ಪಾಪ ಯುವ ವಯಸ್ಸಿನ ಯುವಕರು ಸಾವು ಅವ್ರ ಮನೆಗೆ ಭಾಳ ಇದಾಗುತ್ತೆ, ತೊಂದರೆ ಆಗುತ್ತೆ.
ಇಲ್ಲ, ಖಂಡಿತ ಮೆಸ್ಕಾಂ ಇಲಾಖೆ ಖಂಡಿತ.
ಇದನ್ನ ನಿಯಮ ಬರುವಾಗ ಏನಾರ ಒಂದು ಮಾಡೋಕ್ಕೆ ಸಾಧ್ಯತೆ ಇದ್ದರೆ ದಯಮಾಡಿ ಮಾಡಿ.
ಅಲ್ಲ, ಖಂಡಿತ ಅದನ್ನ ಈಗ ಅದಕ್ಕೆ ನಾವೀಗ ಎಲ್ಲ ಟೌನ್ಗಳಲ್ಲಿ ಮಾರ್ಗ ಏನಿದೆ, ಪ್ರೊಸೆಷನ್ ಏನಿದೆ, ಎಸ್ಪೆಷಲಿ ಇಂಪಾರ್ಟೆಂಟ್ ಗಣಪತಿ ಎಲ್ಲಿ ಜಾಸ್ತಿ ಜನ ಸೇರ್ತಾರೆ ಆ ಎಲ್ಲ ಮಾರ್ಗಗಳನ್ನು ಪೊಲೀಸರು ಈಗಾಗಲೇ ಅದನ್ನು ವರ್ಕೌಟ್ ಮಾಡಿ ಅದನ್ನ ಆರ್ಗನೈಸರ್ಸ್ಗೂ ಈಗಾಗಲೇ ತಿಳಿಸಿದ್ದಾರೆ. ಆ ಮಾರ್ಗಗಳನ್ನು ನಮ್ಮ ಮೆಸ್ಕಾಂ ಡಿಪಾರ್ಟ್ಮೆಂಟ್ ಮತ್ತು ಈವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಅಲ್ಲಿ ಟ್ರೀ ಬ್ರಾಂಚ್ ಕಟ್ಟಿಂಗ್ ಸಹಿತ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು, ನಾವು ಗಣೇಶ ಮೂರ್ತಿಯನ್ನು ಸಹಿತ ಐದರಿಂದ ಆರು ಫೀಟಿಗೆ ರೆಸ್ಟ್ರಿಕ್ಷನ್ ಮಾಡಿ ಅಂತಲೂ ಆರ್ಗನೈಸರ್ಸಿಗೆ ಹೇಳ್ತಾ ಇದ್ದೀವಿ. ಕೆಲವೊಂದು ವಿಶೇಷ ಇಂಪಾರ್ಟೆಂಟ್ ಗಣಪತಿಗಳಿರ್ತವೆ, ಅವು ಭಾಳ ಇಂಪ್ ಅಂದರೆ ದೊಡ್ಡ ಮಾರ್ಗದಲ್ಲಿ ಹೋಗ್ತಾ ಇರ್ತವೆ, ಅಲ್ಲಿ ಸಮಸ್ಯೆ ಆಗಲ್ಲ, ಅದನ್ನು ನಾವು ಒಪ್ಬೋದು. ಬಟ್ ಚಿಕ್ಕ ಚಿಕ್ಕ ಗಣಪತಿಗಳಿದ್ರೆ ರೋಡ್ ಇರುತ್ತೆ, ಇಂಟರ್ನಲ್ ರೋಡ್ಸ್ ಇರುತ್ತೆ, ಅಲ್ಲೆಲ್ಲ ತುಂಬ ದೊಡ್ಡ ಗಣಪತಿ ಮಾಡಿಕೊಂಡ್ರೆ ಈ ಥರ ಅವಘಡ ಆಗೋ ಸಮಸ್ಯೆನೂ ಇರುತ್ತೆ. ಸೊ ಅಲ್ಲೂ ಸಹಿತ ನಾವು ಸ್ವಲ್ಪ ಹೈಟ್ ರೆಸ್ಟ್ರಿಕ್ಷನ್ ಎಲ್ಲಿ ನಮ್ಮ ಚಿಕ್ಕ ಚಿಕ್ಕ ರೋಡಲ್ಲಿ ಹೋಗುತ್ತಲ್ಲ ಅಂತಲ್ಲಿ ಸ್ವಲ್ಪ ಹೈಟನ್ನು ನೋಡಿಕೊಂಡು ಒಂದು ಐದು ಆರು ಫೀಟ್ ಏನಿದೆ ನೋಡಿಕೊಂಡು ಆರ್ಗನೈಸರ್ಸಿಗೆ ಗಮನ ತಗೊಂಡು ಅವರಿಗೂ ಇನ್ಫಾರ್ಮ್ ಇದನ್ನ ಇನ್ಫಾರ್ಮ್ ಮಾಡಿ ಮಾಡಿ ಅಂತ ಹೇಳಿ ನಾವು ಈಗಾಗಲೇ ತಿಳಿಸಿದ್ದೀವಿ. ಮತ್ತು ತಾವು ಹೇಳ್ದಂಗೆ ಮೆಸ್ಕಾಂ ಇಲಾಖೆಗೆ ಇನ್ನೊಂದು ನಾವು ಸೆಪರೇಟ್ ನಿರ್ದೇಶನವನ್ನು ನಾನು ನೀಡ್ತೀನಿ ಇವತ್ತೇ. ಯಾವುದೇ ರೀತಿ ಅಲ್ಲಿ ಎಲ್ಲಿ ಗಣಪತಿ ಕೂಡಿಸ್ತಾರೆ ಮತ್ತು ಮಾರ್ಗ ಎಲ್ಲಿ ಬರ್ತದೆ ಅಲ್ಲಿ ಎಲ್ಲೂ ಸಹಿತ ಸಮಸ್ಯೆ ಈ ರೀತಿ ಆಗದೆ ಇದ್ದಂಗೆ ಪರಿಶೀಲನೆ ಮಾಡಿ ಪರ್ಮಿಷನ್ ಕೊಡ್ಲಿಕ್ಕೆ ನಾನು ಹೇಳ್ತೀನಿ. ಹೇಳ್ಬೋದು, ಏನು ತೊಂದರೆ ಇಲ್ಲ. ಅವರು ಈಗಾಗಲೇ ಏನಿದೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಎಲ್ಲ ನಿಗಾ ವಹಿಸಿದ್ದಾರೆ, ಅವ್ರು ಸೆಪರೇಟ್ ಅವರು ಟೀಮೇ ಅದನ್ನ ಸೆಟಪ್ ಮಾಡಿದ್ದಾರೆ. ರೆಗ್ಯುಲರ್ ಮೀಡಿಯಾದವರು ಯೂಶ್ವಲಿ ಜವಾಬ್ದಾರಿಯುತವಾಗಿ ಮಾಡಿರ್ತಾರೆ. ನಾವು ನೋಡ್ದಂಗೆ ರೆಗ್ಯುಲರ್ ಮೀಡಿಯಾದಲ್ಲಿ ಈ ಥರ ಇನ್ಸಿಡೆಂಟ್ಸ್ ಆಗೋದು ಕಡಿಮೆ.
ಅಲ್ಲಲ್ಲ, ಕೆಲವರು
ಹಂಗೆ ಹಂಗೇನಿಲ್ಲ, ನಾವು ಖಂಡಿತ ತೊಗೊಂಡಿದ್ದೀವಿ. ನಮ್ಗೆ ಆ್ಯಕ್ಚುಲಿ ನಮಗೆ ಪ್ರೆಸ್ಸಲ್ಲಿ ರಿಪೋರ್ಟ್ ಆಗಿದ್ದೆ ಸಾಕಷ್ಟು ನಮಗೆ ಮಾಹಿತಿ ಸಿಕ್ಕಿದ್ರಿಂದ ನಾವು ಆ್ಯಕ್ಷನ್ ತೊಗೊಳ್ಲಿಕ್ಕೆ ಆಗಿದೆ.
ಅಲ್ಲ ಸರ್, ಸುದ್ದಿ ಸುದ್ದಿ ಆದ್ಮೇಲ್ಕಿಂತ ನಾವು ಆ ಸ್ಥಳದಲ್ಲೇ ಅವ್ರಿಗೆ ನಾವು ಅಲ್ಲಿಂದನೇ ಫಾರ್ವರ್ಡ್ ಮಾಡಿದ್ದಾಗ ಏನು ಆ್ಯಕ್ಷನ್ ತೊಗೊಂಡಿರಲ್ಲ.
ಹಾಂ, ಆಯ್ತು ಆಯ್ತು. ಇಲ್ಲ, ನಾನು ಹೇಳ್ತೀನಿ ಮಿಥುನ್ ಅವ್ರಿಗೆ, ನಾನು ಅದು ಮಾತಾಡ್ತೇನೆ. ನಮಗೂ ಕೊಡಿ, ಅವ್ರಿಗೂ ಕೊಡಿ. ನಾನು ಅದನ್ನ ಮೊದಲೇ ಯಾವುದೇ ರೀತಿ ಸಮಸ್ಯೆ ಆಗದೆ ಇದ್ದಂಗೆ ಮೊದಲೇ ಅದನ್ನ ನಾವು ಮಾಡಲಿಕ್ಕೆ ನಾನು ಹೇಳ್ತೀನಿ.
ಸುದ್ದಿ ಆದಮೇಲೆ ಅದು ತೊಗೊಂಡು.